ತೋಳ್ಗಳು ಹಲವು ತೊಡೆ ಹಲವ ಹಲವಂಗ್ರಿಯಧರವು ಹಲವು ದಾಡೆಗಳಿಂದ ಭೀಕರವಾಗಿ ತೋರುತಿಹ ಬಲಿದನನ್ನೀ ಸ್ಥೂಲ ರೂಪಿನ ನಿಲವನೀಕ್ಷಿಸುತ್ತ ಅಖಿಲ ಲೋಕವು ಹೊಲಬುಗಡೆವನ್ ಹೊಲಬುಗೆಡುವಂದದಲ್ಲಿ ನಾ ಹೊಲಬಳಿದೆ ನೋಡೆಂದ. ಆ ನ
ಹ್ಮ್ ಕವಿ ಹೇಳ್ತಾ ಇದ್ದಾನೆ, ಹಲವು ಮುಖ ಹಲವಕ್ಷಿ ತೋಳ್ಗಳು, ಹಲವು ತೊಡೆ ಹಲವಂಘ್ರಿ ಉದರವು, ಹಲವು ದಾಡೆಗಳಿಂದ ಭೀಕರವಾಗಿ ತೋರುತಿಹ ಅಂತ. ಇಷ್ಟೊತ್ತು ಕೂಡ ಪರಮಾತ್ಮನ ಸೌಮ್ಯವಾಗಿರ್ತಕ್ಕಂತಹ ರೂಪವನ್ನು ತೋರಿಸ್ತಾ ಇದ್ದ. ಸಿದ್ಧರು ಯಕ್ಷರು ಎಲ್ಲರೂ ಕೂಡ ಬಂದ್ಬಿಟ್ಟು ಪರಮಾತ್ಮನಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂತಹ ರೂಪ, ಗದೆಯನ್ನ ಶಂಖವನ್ನ ಚಕ್ರವನ್ನ ಹಿಡ್ಕೊಂಡ್ಬಿಟ್ಟು ಆ ಜಗತ್ತೆಲ್ಲವನ್ನು ಕೂಡ ಬೆಳಗ್ತಾ ಇರ್ತಕ್ಕಂತಹ ರೂಪವನ್ನು ಇಷ್ಟೊತ್ತು ಅರ್ಜುನ ನೋಡ್ತಾ ಇದ್ದ. ಈಗ ಇದ್ದಕ್ಕಿದ್ದ ಹಾಗೇನೆ ಆ ರೂಪ ಬದಲಾಗ್ಬಿಡ್ತು. ಎಂತಹ ರೂಪ ಅಂತಂದ್ರೆ ಭಯಂಕರವಾಗಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ರೂಪ ಅದು. ಹಲವು ದಾಳೆಗಳಿಂದ ಭೀಕರವಾಗಿ ತೋರುತ್ತಿದ. ದಂಷ್ಟ್ರಾಕರಾಲಾನಿ ಜತೆ ಮುಖಾನಿ ದೃಷ್ಟ್ವೈವ ಕಾಲಾನಲ ಸನ್ನಿಭಾನಿ ಅಂತ. ಆ ಜಗತ್ತಿನ ಕಡೆಯಲ್ಲಿ ಬರತಕ್ಕಂತಹ ಪ್ರಳಯಾಗ್ನಿ ಇದೆಯಲ್ಲ, ಆ ಬೆಂಕಿಯಂತೆ ಕಾಣಿಸ್ತಾ ಇದೆ ನಿನ್ನ ಮುಖದಿಂದ ಹೊರಗಡೆ ಬರ್ತಾ ಇರತಕ್ಕಂತಹ ಅಗ್ನಿ ಅಂತ. ಆ ಕಾಲಾನಲದಂತೆ ಕಾಣಿಸ್ತಾ ಇದೆ, ಭೀಕರವಾಗಿ ಕಾಣಿಸ್ತಾ ಇದೆ. ಇಂತಹ ರೂಪವನ್ನು ನೋಡ್ತಾ ನೋಡ್ತಾ ಲೋಕವೆಲ್ಲವೂ ಕೂಡ ಹೆದರ್ ಹೋಗ್ಬಿಟ್ಟಿದೆ, ನಾನು ಕೂಡ ಹೆದರ್ ಹೋಗ್ಬಿಟ್ಟಿದ್ದೇನೆ ಅಂತ ಅರ್ಜುನನಿಗೆ ಹೆದರಿಕೆ ಉಂಟಾಗಲಿಕ್ಕೆ ಆರಂಭವಾಗಿದೆ. ಇಷ್ಟೊತ್ತು ಕೂಡ ಆಶ್ಚರ್ಯ ಆಗ್ತಾ ಇತ್ತು, ಆದರೆ ಈಗ ಹೆದರಿಕೆ ಉಂಟಾಗ್ತಾ ಇದೆ. ಇದನ್ನ ಬಹಳ ವಿಶೇಷವಾಗಿ ಚೆನ್ನಾಗಿ ಹೇಳ್ತಾರೆ ವಿಶ್ಲೇಷಣಾಕಾರರು. ಏನು ಅಂತಂದ್ರೆ, ಸಂಜಯನಿಗೂ ಕೂಡ ಇದೇ ರೂಪ ಕಾಣಿಸ್ತು, ಅರ್ಜುನನಿಗೂ ಕೂಡ ಇದೇ ರೂಪ ಕಾಣಿಸ್ತು. ಆದರೆ ಅರ್ಜುನನಿಗೆ ಹೆದರಿಕೆ ಆಯಿತು, ಸಂಜಯನಿಗೆ ಹೆದರಿಕೆ ಆಗಲಿಲ್ಲ ಅಂತ. ಯಾಕೆ ಅಂತಂದ್ರೆ ಸಂಜಯನಿಗೆ ವ್ಯಾಸಪ್ರಸಾದಾಶ್ರುತವಾನ್ ಅಂತ ಹೇಳ್ತಾನೆ, ನನಗೆ ಗುರುಪ್ರಸಾದ ಆಗಿದೆ ಅಂತ. ಗುರು ಎದುರುಗಡೆ ಇರೋದ್ರಿಂದ ಸಂಜಯನಿಗೆ ಹೆದರಿಕೆ ಆಗ್ಲಿಲ್ಲ, ಅರ್ಜುನನಿಗೆ ಹೆದರಿಕೆ ಆಗ್ಬಿಡ್ತು ಅಂತ. ಗುರುವಿನ ಮಹಿಮೆ ಎಷ್ಟು ಅಂತಂದ್ರೆ ಸಂಜಯನಿಗೆ ಇಂಥ ರೂಪವನ್ನು ನೋಡಿದ್ರು ಕೂಡ ಹೆದರಿಕೆ ಆಗ್ಲಿಲ್ಲ ಅಂತ ಹೇಳಿ ಒಂದು ವಿಶೇಷವಾಗಿರ್ತಕ್ಕಂಥ ಅರ್ಥವನ್ನು ಹೇಳ್ತಾರೆ ಅಲ್ಲಿ. ಅರ್ಜುನನಿಗೆ ಹೆದರಿಕೆ ಆರಂಭ ಆಗ್ಬಿಟ್ಟಿದೆ, ಆ ರೂಪವನ್ನು ನೋಡ್ತಾ ಇದ್ದಾನೆ. ವಿಶ್ವವ್ಯಾಪಿಯಾಗಿರ್ತಕ್ಕಂತಹ ರೂಪ, ಎಲ್ಲೆಲ್ಲೂ ಪ್ರಳಯಾಗ್ನಿಯಂತೆ ಬೆಂಕಿ ಹೊರಡ್ತಾ ಇದೆ ಅವನ ಬಾಯಿಂದ. ಆ ರೂಪವನ್ನು ನೋಡಿಬಿಟ್ಟು ಅರ್ಜುನ ಹೇಳ್ತಾ ಇದ್ದಾನೆ,
ನಭವನಳ್ ನಭವನಳ್ಳಿರಿಯುತ ಬೆಳಗುತ್ತಾ ಭಾವದಿಂದಿಹ ಹಲವು ವರ್ಣ ಪ್ರಭೆಯ ಧರಿಸಿದ ತೆಗೆದ ವದನದ ದೀಪ್ತಿ ಲೋಚನದ ಪ್ರಭುವೇ ನಿನ್ನನ್ನು ಕಂಡು ಮನದಲ್ಲಿ ರಭಸಗುಂದಿದನೈ ಧೃತಿಯ ನಾನು ಅಭಯ ಸುಖವನು ಪಡೆದಿಹೆನು ಎಲೆ ವಿಭುವೆ ಕೇಳೆಂದ.
ಹೇಳ್ತಾ ಇದ್ದಾನೆ, ಇಡೀ ಪ್ರಪಂಚವನ್ನೆಲ್ಲವೂ ಕೂಡ ಆ ಬೆಂಕಿ ವ್ಯಾಪಿಸ್ಕೊಂಡ್ಬಿಟ್ಟಿದೆ ಅಂತ. ನಭವನು ಅಳ್ಳಿರೆಯುತ್ತ ಬೆಳಗುತ್ತ, ಆ ದ್ಯುಲೋಕಗಳನ್ನ ಸೀಳ್ಕೊಂಡ್ಬಿಟ್ಟು ಆ ಬೆಂಕಿ ಹೋಗ್ತಾ ಇದೆ. ಆ ಪ್ರಳಯ ಪ್ರಳಯ ಕಾಲದ ಬೆಂಕಿಯಂತೆ ಎಲ್ಲವನ್ನು ಕೂಡ ಸೀಳ್ಕೊಂಡು ಹೋಗ್ತಾ ಇದೆ. ಹಲವು ವರ್ಣಪ್ರಭೆಯನ್ನು ಪ್ರಭೆಯ ಧರಿಸಿದ, ಅನೇಕ ಬಣ್ಣಗಳಿಂದ ಬೆಂಕಿ ಬರ್ತಾ ಇದೆಯಂತೆ. ಒಂದೇ ಬಣ್ಣ ಅಲ್ಲ, ಅನೇಕ ಬಣ್ಣಗಳಿಂದ ಬರ್ತಾ ಇದೆ ಬೆಂಕಿ. ದೀಪ್ತ ಲೋಚನದ, ಕಣ್ಣುಗಳಿಂದ ಬೆಂಕಿ ಉಗುಳ್ತಾ ಇದೆ, ಬಾಯಿಂದ ಬೆಂಕಿ ಉಗುಳ್ತಾ ಇದೆ. ಪ್ರಭುವೇ ನಿನ್ನನ್ನು ಕಂಡು ಮನದಲ್ಲಿ ರಭಸಗುಂದಿದೆನೈ. ಇಷ್ಟೊತ್ತು ಕೂಡ ಒಂದು ಧೃತಿ ಇತ್ತು, ನಿನ್ನ ರೂಪವನ್ನು ನೋಡ್ತಾ ಇರಬೇಕಾದ್ರೆ ಓ ವಿಶ್ವರೂಪವನ್ನು ನೋಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಧೃತಿ ಇತ್ತು ಮನಸ್ಸಿನಲ್ಲಿ. ಆ ಧೃತಿ ಕುಂದು ಹೋಗ್ಬಿಟ್ಟಿದೆ. ಸುಖವನ್ನು ಅಭಯ ಸುಖವನ್ನು ಪಡೆಯದಿಹೆ ಹೇಳ್ತಾ ಇದ್ದಾನೆ, ನನಗೆ ಹೆದರಿಕೆಯೂ ಹೋಗ್ತಾ ಇಲ್ಲ, ಸುಖವೂ ಕೂಡ ಉಂಟಾಗ್ತಾ ಇಲ್ಲ ಅಂತ. ವಾಸ್ತವವಾಗಿ ಪರಮಾತ್ಮನ ದರ್ಶನ ಆದರೆ ಅವನಿಗೆ ಆನಂದ, ಶಾಶ್ವತವಾಗಿರ್ತಕ್ಕಂತಹ ಆನಂದ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಹೇಳುತ್ತೆ. ಏನು ಅಂತಂದ್ರೆ ಯಸ್ಮಿನ್ ದೃಷ್ಟೇ ಪರಾವರೆ ಅಂತ ಹೇಳಿ ಉಪನಿಷತ್ತು ಹೇಳುತ್ತೆ. ಛಿದ್ಯತೆ ಹೃದಯ ಗ್ರಂಥಿ ಭಿದ್ಯಂತೆ ಛಿನ್ನ ಸಂಶಯಾ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ಯಸ್ಮಿನ್ ದೃಷ್ಟೇ ಪರಾವರೆ ಅಂತ. ಪರಮಾತ್ಮನ ದರ್ಶನ ಆದರೆ ಹೃದಯದಲ್ಲಿರ್ತಕ್ಕಂತಹ ಎಲ್ಲ ಸಮಸ್ತ ಗಂಟುಗಳು ಕೂಡ ಹರಿದು ಹೋಗುತ್ತೆ, ಸಂಶಯ ಗ್ರಂಥಿಗಳು ಎಲ್ಲವೂ ಕೂಡ ಹೋಗುತ್ತೆ, ಇನ್ನು ಯಾವುದೇ ಸಂಶಯ ಉಳಿದಿರೋದಿಲ್ಲ ಅಂತ. ಆದರೆ ಅರ್ಜುನನಿಗೆ ಈ ರೂಪವನ್ನು ನೋಡಿಬಿಟ್ಟು ಹೆದರಿಕೆ ಉಂಟಾಗ್ತಾ ಇದೆ. ಅವನು ಹೇಳ್ತಾ ಇದ್ದಾನೆ, ನನಗೆ ನಿನ್ನ ರೂಪವನ್ನು ನೋಡಿಬಿಟ್ಟು ಆನಂದ ಆಗಬೇಕಿತ್ತು, ಆದರೆ ಆನಂದ ಆಗ್ತಾ ಇಲ್ಲ, ಆಶ್ಚರ್ಯ ಆಗ್ತಾ ಇದೆ, ಜೊತೆಗೆ ಹೆದರಿಕೆ ಆಗ್ತಾ ಇದೆ ಅಪ್ಪ ಪರಮಾತ್ಮ ಅಂತ ಹೇಳಿ ಕೃಷ್ಣನ ಆ ವಿಶ್ವರೂಪವನ್ನ ಅರ್ಜುನ ಹೊಗಳ್ತಾ ಇದ್ದಾನೆ.
ಪ್ರಳಯ ಕಾಲಾನಲನ ಹೋಲುವ ಹೊಳೆವ ದಾಡೆಗಳಿಂದ ಭುವನಕ್ಕೆ ಸಲೆ ಭಯಂಕರವಾದ ನಿನ್ನ ಮುಖಂಗಳನ್ನು ನೋಡಿ ಹೊಲವನರಿಯನು ಸುಖವ ಪಡೆಯನು. ಹಲವು ದೇವರ ದೇವ ಲೋಕಕ್ಕೆ ನೆಲೆಯೆನಿಸಿದು ಅಚ್ಯುತನೆ ನೀನು ಪ್ರಸನ್ನನಾಗೆಂದ.
ಹೇಳ್ತಾ ಇದ್ದಾನೆ ಮತ್ತೆ, ನಿನ್ನ ಮುಖಗಳನ್ನ, ನಿನ್ನ ಆ ಮುಖವನ್ನು ನೋಡಿಬಿಟ್ಟು ನನಗೆ ಹೆದರಿಕೆ ಆಗ್ತಾ ಇದೆ ಅಂತ. ಎಂತಹ ರೂಪ ಅಂತಂದ್ರೆ ಪ್ರಳಯ ಕಾಲಾನಲನ್ನು ಹೋಲುವ, ಪ್ರಳಯಾಗ್ನಿಯನ್ನ ಹೋಲುತ್ತಾ ಇರ್ತಕ್ಕಂತಹ ನಿನ್ನ ಮುಖವನ್ನು ನೋಡಿಬಿಟ್ಟು ಆ ಹೊಳೆವ ದಾಡೆಗಳಿಂದ ದಂಷ್ಟ್ರಾ ಕರಾಲಾನಿ ಜೊತೆ ಮುಖಾನಿ ಅಂತ ಹೇಳ್ತಾನೆ. ಆ ನಿನ್ನ ಆ ಕೋರೆ ದಾಡೆಗಳಿದೆಯಲ್ಲ, ಆ ಕೋರೆ ದಾಡೆಗಳು ನನಗೆ ಹೆದರಿಕೆಯನ್ನು ಉಂಟು ಮಾಡ್ತಾ ಇದೆ, ಅದರಿಂದ ಬೆಂಕಿಯನ್ನು ಸೂಚಿಸ್ತಾ ಇದೆ. ಈ ಜಗತ್ತಿಗೆ ಭಯಂಕರವಾಗಿರ್ತಕ್ಕಂತಹ ನಿನ್ನ ರೂಪ ಅದನ್ನು ನೋಡಿಬಿಟ್ಟು ನನಗೆ ದಿಕ್ಕು ತಪ್ಪು ಬಿಟ್ಟಿದೆ. ನನಗೆ ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಎಲ್ಲಿ ನಿಲ್ಲಬೇಕು ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಹಲವು ದೇವರ ದೇವ ಅಂತ, ಅನೇಕ ದೇವರ ದೇವ ನೀನು ಅಂತ. ಅಲ್ಲಿ ಇದು ಕುಮಾರವ್ಯಾಸನ ವಿಶೇಷವಾಗಿರ್ತಕ್ಕಂತಹ ಪ್ರಯೋಗ. ಅಲ್ಲಿ ಕೃಷ್ಣ ಹೇಳ್ತಾನೆ, ನಮ್ಮಲ್ಲಿ ದೇವ ಮಾತ್ರ ಲವವಿಲ್ಲ ಅಂತ ಹೇಳ್ತಾನೆ. ಏನ್ ಸುಮ್ಮನೆ ದೇವರು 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 ಅಂತೀರಲ್ಲಪ್ಪ ನೀವು, ನಮ್ಮಲ್ಲಿ ದೇವತ್ವ ಲವವಿಲ್ಲ ಅಂತ. ಆಗ ಅರ್ಜುನ ಹೇಳ್ತಾನೆ, ದೇವ ಮಾತ್ರವೇ ನೀವು, ದೇವರ ದೇವರೊಡೆಯರು ಅಂತ. ಬರೀ ದೇವರಲ್ಲ, ದೇವರ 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 ದೇವರು ನೀವು ಅಂತ ಹೇಳಿ ಅದನ್ನ ಹೇಳ್ತಾ ಇದ್ದಾನೆ. ಹಲವು ದೇವರ ದೇವ, ದೊಡ್ಡ ದೇವರು ನೀವು ಅಂತ. ಲೋಕಕ್ಕೆ ನೆಲೆ ಎನಿಸಿದ ಅಚ್ಯುತನೇ ನೀನು ಪ್ರಸನ್ನನಾಗು ಅಪ್ಪ, ನೀನು ಪ್ರಸನ್ನನಾಗು, ಶಾಂತಿಯನ್ನ ನನಗೆ ಕೊಡು, ಮೊದಲು ನೀನು ಶಾಂತನಾಗು, ನನಗೂ ಕೂಡ ಶಾಂತಿಯನ್ನು ಕೊಡು ಅಂತ ಹೇಳಿ ಹೇಳ್ತಾ ಇದ್ದಾನೆ. ನಾನು ಇಷ್ಟೊತ್ತು ಕೂಡ ಯುದ್ಧದಲ್ಲಿ ಯಾರು ಗೆಲ್ತಾರೆ ಯಾರು ಗೆಲ್ಲೋದಿಲ್ಲ ಏನಾಗುತ್ತೋ ಅಂತ ಯೋಚನೆ ಮಾಡ್ತಾ ಇದ್ದೆ. ನಿನ್ನ ರೂಪವನ್ನು ನೋಡ್ತಾ ಇದ್ರೆ ಎಲ್ಲ ಸೈನ್ಯವೂ ಕೂಡ ನಿನ್ನ ಬಾಯೊಳಗೆ ಹಾಗೆ ಹೋಗ್ತಾ ಇರ್ತಕ್ಕಂಥದ್ದು ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹಲವನು
ಎಲ್ಲವೂ ತೆರೆದ
ಹ್ಮ್
ಹಲವು ತೆರದ ನದೀನದಂಗಳ ಉಲಿಯುತಿರ್ಪ ಜಲಪ್ರಹ ಪ್ರವಾಹವು ನೆಲೆಯೆನಿಸಿದ ಸಮುದ್ರಕಭಿಮುಖವಾಗಿ ಪೋಪಂತೆ ಬಲಭುಜ ಬಲುಭುಜದ ನರಲೋಕ ವೀರರು ಜ್ವಲಿಸುತ್ತಿರುತಿಹ ನಿನ್ನ ವದನ ಹೊಳಲ ಹೋ ಹೊಳಲ ಹೋಗುತ್ತಿರ್ದಪರು ಹೊಸತಿದು ದೇವ ಕೇಳೆಂದ.
ಬಲು ಭುಜದ.
ಉರಿಯ ಕಿಚ್ಚ ಪತಂಗ ಜಾತಿಯ ನೆರವಿ ತನ್ನ ವಿನಾ ತಮ್ಮ ವಿನಾಶಗೋಸುಗ ಭರದಿ ಹೋಗುವಂದದಲ್ಲಿ ಲೋಕವು ಮಡಿಯಲೋ ಸು ಸುಗರ ಹರಿಯೇ ನಿನ್ನ ಮುಖಂಗಳನ್ನು ಬಂದು ಉರವಣಿಸಿ ನೆಲೆ ಹೋಗುತ್ತ ನೆರೆ ಹೋಗುತ್ತಲಿದೆ ನಿನ್ನರವನರಿಯನು ಕರುಣಿಸೈ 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 ಕಾರುಣ್ಯ ನಿಧಿ ಎಂದ.
ಅರ್ಜುನ ಹೇಳ್ತಾ ಇದ್ದಾನೆ, ಹೇಗೆ ಮಳೆಗಾಲದ ನದಿ ಪ್ರವಾಹ ಸಮುದ್ರವನ್ನು ಸೇರೋದಕ್ಕೆ ಧಾವಿಸುತ್ತೋ ಹಾಗೆ ಇಡೀ ಈ ಸಕಲ ಸೈನ್ಯ ಪ್ರವಾಹ ನಿನ್ನ ಬಾಯ ಒಳಗಡೆ ಹೋಗ್ತಾ ಇದೆ, ಅದನ್ನು ನೋಡ್ತಾ ಇದ್ದೇನೆ ನಾನು ಅಂತ, ಹೊಸತಿದು ಅಂತ ಹೇಳ್ತಾರೆ. ಇವತ್ತಿನವರೆಗೂ ಕೂಡ ನಾನು ನೋಡಿಲ್ಲ ಇಂಥ ರೂಪವನ್ನ, ಇಂಥ ವಿಶೇಷವಾಗಿರ್ತಕ್ಕಂತಹ ರೂಪ. ಯಾರು ದೊಡ್ಡ ದೊಡ್ಡ ಮಹಾಶಕ್ತಿವಂತರು, ಪಟುಭಟರು ಅಂತ ಯಾರ್ಯಾರಿದ್ದಾರೆ ನಮ್ಮ ಸೈನ್ಯದಲ್ಲಿ, ಆ ದುರ್ಯೋಧನನ ಸೈನ್ಯದಲ್ಲಿ, ಆ ಎಲ್ಲ ಸೈನ್ಯದ ಮಹಾ ಮಹಾ ವೀರರು ಕೂಡ ನಿನ್ನ ಬಾಯೊಳಗೆ ವೇಗವಾಗಿ ಹೋಗ್ತಾ ಇದ್ದಾರೆ ಅಂತ. ಯಾಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಹೇಳ್ತಾನೆ, ಯಥಾ ಪ್ರದೀಪ್ತಂ ಜ್ವಲನಂ ಪತಂಗಾಹ ವಿಶಂತಿ ನಾಶಾಯ ಸಮೃದ್ಧ ವೇಗ ಅಂತ, ಸಾಯೋದಕ್ಕೆ ಹೋಗ್ತಾ ಇದ್ದಾರೆ ಅಂತ. ಎಲ್ಲರೂ ಕೂಡ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ನಿನ್ನ ಬಾಯೊಳಗೆ ಕಂಡು ಕಂಡು ಸಾಯೋದಕ್ಕೆ ಹೋಗ್ತಾ ಇದ್ದಾರೆ ಅಂತ. ಇಂತಹ ಆ ಬೆಂಕಿ ಬರ್ತಾ ಇರ್ತಕ್ಕಂತಹ ಬಾಯೊಳಗೆ ಒಂದಷ್ಟು ಜನ ಕೋರೆ ದಾರಿಗಳಲ್ಲೇ ಸಿಕ್ಕೊಂಡು ಸಾಯ್ತಾ ಇದ್ದಾರೆ, ಇನ್ನೊಂದಷ್ಟು ಇನ್ನೊಂದಷ್ಟು ಜನ ಒಳಗಡೆ ಹೋಗ್ತಾ ಇದ್ದಾರೆ. ಯಾಕೆ ನುಗ್ತಾ ಇದ್ದಾರೆ ಅಂದ್ರೆ ಸಾಯೋದಕ್ಕೆ ನುಗ್ತಾ ಇದ್ದಾರಪ್ಪ. ಇಂತಹ ವಿಶೇಷವಾಗಿರ್ತಕ್ಕಂತಹ ರೂಪ ಇದನ್ನು ಇವತ್ತಿನವರೆಗೂ ಕೂಡ ನೋಡಿಲ್ಲ, ನನಗೆ ಹೆದರಿಕೆ ಆಗ್ತಾ ಇದೆ, ನನಗೆ ಯಾವ ರೂಪ ಇದು ಅಂತ ಗೊತ್ತಾಗ್ತಾ ಇಲ್ಲ, ನಿನ್ನ ರೂಪವನ್ನ ನೀನೇ ಹೇಳಬೇಕಪ್ಪ, ನನಗೆ ಈ ರೂಪದ ಬಗ್ಗೆ ಏನು ಗೊತ್ತಿಲ್ಲ, ಯಾರು ನೀನು ಪರಮಾತ್ಮ, ಯಾರು ನೀನು ಹೇಳು ಅಂತ ಹೇಳಿ ಅರ್ಜುನ ಮತ್ತೆ ಮತ್ತೆ ಬೇಡ್ಕೊಳ್ತಾ ಇದ್ದಾನೆ.
ದೇವಾ ನಿನಗೆ ನಮೋ ನಮೋ, ಉಗ್ರಾವತಾರದ ರೂಪಿನೊಪ್ಪುವ ದೇವ ನೀನಾರು ಎನಗೆ ಪೇಳು ಪ್ರಸನ್ನ ಮುಖನಾಗಿ. ದೇವ ನಿನ್ನನು ದಿಟ ಕರಿಯೇ, ನೀನಾವನೆಂಬುದು ನಿನ್ನ ಕೆಲಸವ ಭಾವಶುದ್ಧಿಯೊಳು ಅರಿಯಲಿಚ್ಚೈಸುವೆನು ನಾನೆಂದ. ಆ.
ಅರ್ಜುನ ನಮಸ್ಕಾರ ಮಾಡ್ತಾ ಇದ್ದಾನೆ. ದೇವ ನಿನಗೆ ನಮೋ ನಮೋ, ಅಪ್ಪ ನಿನಗೆ ನಮಸ್ಕಾರ ಅಪ್ಪ, ಈ ಉಗ್ರಾವತಾರಕ್ಕೆ ನಮಸ್ಕಾರ, ಈ ವಿಶ್ವರೂಪಕ್ಕೆ ನಮಸ್ಕಾರ, ನೀನಾರು, ಯಾರು ನೀನು ಅಂತ ಹೇಳಿ ಪ್ರಸನ್ನ ಮುಖನಾಗಿ ನನಗೆ ಹೇಳು ಅಂತ. ಯಾಕೆಂದ್ರೆ ಈಗಲೇ ಹೇಳಬಹುದು ನೀನು, ಆದ್ರೆ ಕೇಳೋಕೆ ನಂಗೆ ಹೆದರಿಕೆ ಆಗ್ತಾ ಇದೆಯಲ್ಲ, ಹಾಗಾಗಿ ಪ್ರಸನ್ನ ಮುಖನಾಗಿ ಹೇಳು. ಮೊದಲು ಪ್ರಸನ್ನ ಮುಖನಾಗು, ಆಮೇಲೆ ನೀನು ಯಾರು ಅಂತ ಹೇಳಿ ಈ ರೂಪವನ್ನ, ಈ ರೂಪದ ತತ್ವವನ್ನು ನನಗೆ ಹೇಳು. ದೇವ ನಿನ್ನನು ದಿಟಕರಿಯೇ. ಇಷ್ಟೊತ್ತು ಕೂಡ ನನ್ನ ಸ್ನೇಹಿತ ಕೃಷ್ಣ ಅಂತ ಅನ್ಕೊಂಡಿದ್ದೆ ಅಂತ ನಮ್ಮ ಪೂಜ್ಯರಾಗಿರ್ತಕ್ಕಂತಹ ಲಕ್ಷ್ಮೀಕೇಶವ ಶಾಸ್ತ್ರಿಗಳು ಹೇಳ್ತಾ ಇದ್ರು. ಅಲ್ವೋ, ಇಷ್ಟು ದಿವಸ ಕೇಶ್ಯಾ ಕೇಶ್ಯಾ ಅಂತ ಕರೀತಾ ಇದ್ನಲ್ಲಪ್ಪ ನಿನ್ನ, ಇಷ್ಟು ದೊಡ್ಡವನು ಅಂತ ಗೊತ್ತಿರಲಿಲ್ಲ ನೀನು ಅಂತ ಹೇಳಿ ಹೇಳ್ತಾ ಇದ್ದಾರೆ. ದೇವ ನಿನ್ನನು ದಿಟಕರಿಯೇ, ನನಗೆ ಗೊತ್ತಿಲ್ಲಪ್ಪ ನೀನು, ನೀನು ಆರೆಂಬುದನ್ನು ನೀನೇ ಹೇಳಬೇಕು. ಯಾವ ಕೆಲಸ ನೀ ಮಾಡ್ತಾ ಇರ್ತಕ್ಕಂಥದ್ದು, ನಿನ್ನ ಕೆಲಸ ಏನು, ನಿನ್ನ ಪ್ರವೃತ್ತಿ ಏನು, ಈ ರೂಪ ಯಾವುದು ಅಂತ ಹೇಳಿ ನಿನ್ನನ್ನು ನೀನೇ ಹೇಳ್ಕೊಳ್ಬೇಕು. ನಾನು ತಿಳಿಯಲು ಇಚ್ಛೈಸ್ ಇಚ್ಛಯಿಸುವೆನು, ನಾನು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿಯಪ್ಪ, ನೀನು ಹೇಳು, ಪ್ರಸನ್ನ ಮುಖನಾಗಿ ನನಗೆ ಹೇಳು ಅಂತ ಹೇಳಿ ಪರಮಾತ್ಮನಿಗೆ ಕೈ ಮುಗಿದು ಅರ್ಜುನ ಬೇಡ್ಕೊಳ್ತಾ ಇದ್ದಾನೆ ಎನ್ನುವಲ್ಲಿಗೆ ನಮ್ಮ ನಮಗೆ ಕೊಟ್ಟಿರ್ತಕ್ಕಂತಹ ಈ ಭಾಗವನ್ನು ನಾವು ಮುಗಿಸ್ತಾ ಇದ್ದೇವೆ. ಇಷ್ಟೊತ್ತು ಕೂಡ ಅತ್ಯಂತ ಪ್ರೀತಿಯಿಂದ ಕೇಳಿರ್ತಕ್ಕಂತಹ ನಿಮ್ಮೆಲ್ಲರಿಗೂ ಕೂಡ ನಮ್ಮಿರುವರ ಕಡೆಯಿಂದ ಅತ್ಯಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ವಂದನೆಗಳು.